ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Kanthi Veerabhadreshwara Kartikotsava ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ವಿಸ್ತೀರ್ಣ ಪ್ರದೇಶವಾದ ಆಶ್ರಯ ಕಾಲೋನಿಯ ಸಮೀಪ ಕಲ್ಯಾಣ ಶೆಟ್ಟಿಯವರ ಜಮೀನಿನಲ್ಲಿರುವ ಜನರು ಆಡು ಭಾಷೆಯಲ್ಲಿ ಕಂಠಿ ವೀರಭದ್ರೇಶ್ವರನೆಂದೇ ಸುಪ್ರಸಿದ್ಧವಾಗಿರುವ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಸುಮಾರು 6-7 ತಲೆಮಾರಿನಿಂದ ಬಾಗಲಕೋಟೆಯ ಮಚಕಂಡಿ ವೀರಭದ್ರೇಶ್ವರ ಮತ್ತು ನಗರದ ಕಂಠಿ ವೀರಭದ್ರೇಶ್ವರನ ಪ್ರಥಮ ಭಕ್ತರಾದ ಮಚಕಂಡಿ ಮಠ ಮನೆತನದ ಪ್ರಥಮ ಸಂಕಲ್ಪದ ಅಭಿಷೇಕ ಮತ್ತು ನೈವೇದ್ಯದೊಂದಿಗೆ ಸಡಗರದಿಂದ ಪ್ರಾರಂಭವಾಯಿತು. ಕಾರ್ತಿಕೋತ್ಸವದ ನಿಮಿತ್ತ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ಶ್ರೀ ವೀರಭದ್ರ ದೇವರ ದರ್ಶನದೊಂದಿಗೆ ತೀರ್ಥ ಪ್ರಸಾದ ಮತ್ತು ಅನ್ನ ದಾಸೋಹವನ್ನು ಸ್ವೀಕರಿಸಿ ಪುನೀತರಾದರು. ಇನ್ನು ಸಾಯಂಕಾಲ ಕರಡಿ ಮಜಲು ಮತ್ತು ಸಕಲ ವಾದ್ಯಗಳೊಂದಿಗೆ ಶ್ರೀ ವಿರೂಪಾಕ್ಷ ದೇವಸ್ಥಾನದಿಂದ ಹೊರಟ ಪಲ್ಲಕ್ಕಿ ಮೆರವಣಿಗೆಯು ದೇವಸ್ಥಾನದ ಪ್ರಥಮ ಭಕ್ತ ಮನೆತನವಾದ ಮಚಕಂಡಿ ಮಠ ಅವರ ಮನೆಯಿಂದ ಆರತಿಯನ್ನ ತೆಗೆದುಕೊಂಡು ಬಾದಾಮಿ ನಗರದ ಮುಖ್ಯ ಬೀದಿಗಳಲ್ಲಿ ವೀರಗಾಸೆಯ ಕುಣಿತದೊಂದಿಗೆ ಹೊರಟು ದೇವಸ್ಥಾನ ತಲುಪಿತು. ಅಲ್ಲಿ ವಿವಿಧ ಭಕ್ತರು ವೀರಭದ್ರ ದೇವರ ಮಹಿಮೆಯ ಪವಾಡಗಳನ್ನ ಹೇಳಿ ನಂತರ ಅಂದಾನಯ್ಯ ಮಚಕಂಡಿ ಮಠ ಇವರು ಕಾರ್ತಿಕ ದೀಪಗಳನ್ನ ಪೂಜೆ ಮಾಡಿ ಪಡಿ ಹೊಯ್ದು ದೀಪಗಳ ಸ್ಥಾನಪಲ್ಲಟದ ಮೂಲಕ ಕಾರ್ತಿಕೋತ್ಸವದ ಸೇವೆ ಸಲ್ಲಿಸಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದರು. ಈ ಶುಭ ಸಂದರ್ಭದಲ್ಲಿ ದೇವಸ್ಥಾನದ ಮಾಲೀಕ ಅನಿಲ ಕಲ್ಯಾಣ ಶೆಟ್ಟಿ, ಅರ್ಚಕರಾದ ಸಾಂತಮಪ್ಪ ಜೇವೋಜಿ, ರಮೇಶ ಜೇವೋಜಿ, ಕಮತಗಿ ಕುಟುಂಬಗಳೊಂದಿಗೆ ದೇವಸ್ಥಾನದ ಟ್ರಸ್ಟಿಗಳಾದ ಸಂಗಪ್ಪ ಪಟ್ಟಣದ ಸಂಗಪ್ಪ ಪಟ್ಟಣಶೆಟ್ಟಿ, ಬಸವಂತಪ್ಪ ಶಿವಶಿಂಪಿ, ರಮೇಶ ಮಣ್ಣೂರ, ರವಿ ಶಿವಶಿಂಪಿ, ಪುರವಂತ ಚನ್ನಪ್ಪ ಸೊರಬದ, ಕುಸುಬದ ಅನಿಲ ರಾಮದುರ್ಗ, ಶಿವಕುಮಾರ ಮುತ್ತಲಗೇರಿ ಸೇರಿದಂತೆ ಅಪಾರ ಭಕ್ತ ಸಮೂಹ ನೆರೆದು ಕಾರ್ತಿಕೋತ್ಸವಕ್ಕೆ ಮೆರುಗು ತಂದರು. ವರದಿ ಪಾಂಡು ಗಿರಿಯಣ್ಣನವರ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಹೋಗುವ ಸಮಯದಲ್ಲಿ ಗೌತಮ ಋಷಿಗಳು ಚಾರಿಗಳು ಪಾರ್ವತಿಗೆ ಹೇಳುತ್ತಾರೆ, ಏ ಪಾರ್ವತಿ, ನಿನ್ನ ತಂದೆ ಅಂದರು ಆತನೇ, ತಾಯಿ ಅಂದರು ಆತನೇ, ಆತನ ಮಾತುಗಳ ಮೀರಿ ನಡೆಯಬೇಡ ಎಂದು ಹೇಳಿದಾಗ ಆಗಲೆಂದು ಆಕೆಯು ಒಪ್ಪಿಗೆ ಕೊಟ್ಟು ಇದೇ ಪ್ರಕಾರವಾಗಿ ಶಂಕರನಿಗೆ ಹೇಳುತ್ತಾನೆ. ವೀರ ಚಬ್ಬ ಶಂಕರನು ಹೇಳಿದಾಗ ಶಂಕರನು ಒಪ್ಪಿಗೆ ಕೊಟ್ಟನು. ಮಹಾವೀರ ಚಬ್ಬ. ಆವಾಗ ಪಾರ್ವತಿ ಪರಮೇಶ್ವರನು ಕೈಲಾಸ ಮಂಟಪದಲ್ಲಿ ಉಚಿತ ಸಿಂಹಾಸನದಲ್ಲಿ ಕುಳಿತರು. ಉಚಿತ ಸಿಂಹಾಸನದಲ್ಲಿ ಕುಳಿತ.
ಇದೇ ಕಾಯಕವನ್ನು ಆ ಪಕ್ಷಿಯು ಮುಂದುವರಿಸುತ್ತಾ ನಡೆಯಿತು. ಮಹಾವೀರ ಕಾಚಪ್ಪ ಪರಮಾತ್ಮನ ಹೀಗೆ ಈಶ್ವರನಿಗೆ ನೈವೇದ್ಯ ಮಾಡಿದ ನಂತರ, ತನ್ನ ಹೊಟ್ಟೆ ಪಾಡಿಗಾಗಿ.
ಮಹಾರಾಜ್ ಕಿ ಜೈ, ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಭದ್ರಕಾಳಿ ಮಾತಾ ಕಿ ಜೈ, ಅಡಿಕೇಶ್ವರ ಮಡಿಕೇಶ್ವರ ಬ್ಯಾಳಿ ಲಕ್ಷ್ಮೇಶ್ವರ ಮಹಾತ್ಮಲೈಗೋ ಜಯ ಜಯ ನಮಃ ಪಾರ್ವತಿ ಪತಿ ಹರ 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 ಮಹಾದೇವ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.